ಸೋಷಿಯಲ್ ಮೀಡಿಯಾನ ಫಾಲೋ ಮಾಡ್ತಿರೋರ್ಗೆ ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ, ಸಾನ್ಯಾದು ಕುಂಬಮೇಳ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ. ನಮ್ಮೆಲ್ರಿಗೂ ಗೊತ್ತು, ಆಧ್ಯಾತ್ಮ ಮತ್ತೆ ಜೊತೆಗೆ ಡಿವೈನ್ ಪವರ್, ಆ ಫೀಲ್ ಕಡೆ ತುಂಬಾ ಒಲವಿದೆ ಸಾನ್ಯಾಗೆ.
ಹ್ಮ್
ಹೇಗಿತ್ತು ಕುಂಭಮೇಳದ ಎಕ್ಸ್ಪೀರಿಯನ್ಸ್ ಅನ್ನೋದು?
ಅದ್ಭುತವಾಗಿತ್ತು. ಏನಂತಾರೆ, ಆ ತ್ರಿವೇಣಿ ಸಂಗಮದಲ್ಲಿ ನಾನು ಮುಳುಗಿ ಎದ್ದಿದ ತಕ್ಷಣ ನಾನೇನು ನಂಬ್ತೀನಿ ಅಂದರೆ, ನಮ್ಮದು ಒಂದು ಜನ್ಮದಲ್ಲಿ ಹಲವಾರು ಮರುಜನ್ಮಗಳನ್ನ ನಾವು ಪಡಿತೀವಿ. ಒಂದೊಂದು ಸಂಗತಿಗಳು ನಮ್ಮನ್ನು ಒಂದೊಂದು ಥರ ಬದಲಾಯಿಸ್ತಾ ಹೋಗುತ್ತೆ. ಹಾಗೆ ನನಗೆ ಇದೊಂದು ದೊಡ್ಡ ದೊಡ್ಡ ಸಂಗತಿ ನನ್ನ ಜೀವನದಲ್ಲಿ. ಯಾಕಂದರೆ ನನಗೆ ನಿಜವಾಗ್ಲೂ ಇದೊಂದು ಮರುಜನ್ಮದ ಥರ ಫೀಲಿಂಗ್ ಬರ್ತಾ ಇತ್ತು. ಎಲ್ಲ ಪಾಪಗಳನ್ನ ಕಳ್ಕೊಂಡು ಇನ್ನೇನು ಎಲ್ಲ ಪುಣ್ಯವನ್ನು ಇವಾಗ ನಾನು ಹೆಚ್ಚಿಸ್ಕೊಳ್ತಾ ಹೋಗ್ಬೇಕಷ್ಟೆ. So it was a very beautiful feeling. ಒಂದು ಸತಿ ಹೋಗಲೇಬೇಕು ಜನ. ಅಂದರೆ ತುಂಬ ಒಂದಷ್ಟು ಸುದ್ದಿಗಳು ಆಗೋದೇ ಇಲ್ಲ, ಬರಲೇಬೇಡಿ, ತುಂಬ ಕಷ್ಟ ಇದೆ ಅಂತೆಲ್ಲ ಇದೆ. ಬಟ್ ನೀವು ಒಂದು ಹೋಗಬೇಕು ಅಂತ ನೀವು ಮನ್ಸು ಮಾಡಿಕೊಂಡ್ರೆ ಆ ದೇವ್ರು ಹೆಂಗಾದರೂ ಮಾಡಿ ನಿಮಗೆ ದಾರಿನ ಮಾಡಿಕೊಡ್ತಾನೆ, ಕ್ಲಿಯರ್ ಮಾಡಿಕೊಡ್ತಾನೆ. ಸೊ ನೀವು ಒಂದ್ಸತಿ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಕೇಳ್ಕೊತೀನಿ.
ಓಕೆ, ಅಲ್ಲಿ ಕಾಲ್ ತುಳಿತಕ್ಕೆ ತುಂಬಾ ಜನ ಸತ್ತೋದ್ರು ಅನ್ನೋಂಥದ್ದು ನ್ಯೂಸ್ ಆಯ್ತು, ಮತ್ತೆ ಊಟದ ವ್ಯವಸ್ಥೆ ಸರಿಯಾಗಿಲ್ಲ ಅನ್ನುವಂಥದ್ದು, ಮತ್ತೆ ಕಿಲೋಮೀಟರ್ ಗಟ್ಟಲೆ ಕ್ಯೂ ನಿಲ್ಬೇಕಾಗಿತ್ತು, ಮತ್ತೆ ತುಂಬಾ ಟ್ರಾಫಿಕ್ ಜಾಮ್, ಆ ಥರದ್ದೆಲ್ಲ ಕೇಳ್ಪಟ್ವಿ. ಸಾನ್ಯಾ ಹೋದಾಗ ಆ ಥರದ್ದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದ್ರ, ಆ ಥರದ್ದು ಏನಾದ್ರು ಪ್ರಾಬ್ಲಮ್ಸ್ ಇತ್ತಾ ಅನ್ನುವಂಥದ್ದು?
ಹೌದು, ಅಪ್ಯಾರೆಂಟ್ಲಿ ಸಾವನ್ನು ಒಪ್ಪಿದ್ರು ಒಬ್ಬರು. ಅದನ್ನು ನಾನು ಒಬ್ಬರು ನಮಗೆ ಗೊತ್ತಿರೋರು ಲೈವಾಗಿ ಫೋಟೋ ಬೇರೆ ತೋರಿಸಿದ್ರು. ಅದು ನೋಡಿ ನನಗೆ ಹೆಂಗೆ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅಂದರೆ ಭಕ್ತಿ ಎಷ್ಟು ಇರುತ್ತೆ ಅವ್ರ ಹೃದಯದಲ್ಲಿ ಅಂದರೆ, ನಾನು ಸಾವನ್ನಪ್ಪಿದ್ರೂ ಪರವಾಗಿಲ್ಲ ಅನ್ನೋ ಒಂದು ಮನಸ್ಥಿತಿಲಿ ಜನ ಮುಂದಕ್ಕೆ ಹೋಗ್ತಾ ಇರ್ತಾರಲ್ಲ, ಅದನ್ನ ನೋಡೋದಕ್ಕೆ ರೋಮಾಂಚನ ಆಗುತ್ತೆ. ಬಟ್ ಆ ಥರ ಯಾವುದೇ ಸಂಗತಿಗಳು ಮತ್ತೆ ನಡೀದೇ ಇರಲಿ ಅಂತ ನಾನು ಕೇಳ್ಕೊತೀನಿ. ಸ್ವಲ್ಪ ಹುಷಾರಾಗಿ ತಮ್ಮನ್ನು ತಾವು ನೋಡ್ಕೋಬೇಕು. I know it's an accident, but precautionary ಮೆಷರ್ಸ್ನ ತೊಗೊಳ್ಳೇಬೇಕು ಅಂತ ಕೇಳ್ಕೊತೀನಿ. ಆ್ಯಂಡ್ ನನಗೆ ಊಟದ ವಿಚಾರ ಅಂತ ಬಂದರೆ ನಂಗೆ ನಿಜವಾಗ್ಲೂ ಹಂಗೆ ಅನ್ನಿಸ್ಲಿಲ್ಲ. ಯಾಕಂದರೆ ಅಲ್ಲಿ ಭಂಡಾರಗಳಿದೆ ಆ್ಯಂಡ್ ಅಖಾಡಗಳಿರುತ್ತೆ. ಪ್ರತಿಯೊಂದು ಅಖಾಡಗಳಲ್ಲೂ ಪ್ರತಿಯೊಂದು ಭಂಡಾರಗಳಲ್ಲೂ ಉಚಿತವಾಗಿ ಭೋಜನವನ್ನು ಕೊಡ್ತಾ ಇರ್ತಾರೆ. ಸೊ ನನಗೇನೆ ನಾನೇ ಹೋಗ್ತಾ ಹೋಗ್ತಾ ನಡ್ಕೊಂಡು ಹೋಗ್ತಾ ಒಂಚೂರು ನೀರು ಬೇಕು ಅನ್ಸಿದ್ರು ಅಲ್ಲಿ ಯಾರೋ ಕೊಡ್ತಾ ಇರ್ತಾರೆ, ಒಂಚೂರು ತಿನ್ನಬೇಕು ಅನ್ಸಿದ್ರು ತಟ್ಟೆ ತುಂಬ ಹಾಕಿ ಕೊಡ್ತಾರೆ. ಸೊ ಅದಕ್ಕಂತೂ ಏನೂ ಕಮ್ಮಿ ಇಲ್ಲ. ಬಟ್ ಪ್ರಾಬಬ್ಲಿ ಟಾಯ್ಲೆಟ್ ವ್ಯವಸ್ಥೆ ಸ್ವಲ್ಪ ಆಚೆ ಈಚೆ ಇರ್ಬೋದು ಅಷ್ಟೆ.
ಯೂಶಲಿ ಇದು 140 ವರ್ಷಕ್ಕೊಮ್ಮೆ ನಡೀತಕ್ಕಂಥದ್ದು ಕುಂಭಮೇಳ ಅಂತ ಕೇಳ್ಪಟ್ವಿ ನಾವು. ಸೊ ಇನ್ನು 140 ವರ್ಷ ಆಗೋವರೆಗೂ ನಾವೆಲ್ಲರೂ, ನಾವು ಇವತ್ತಿನ ಜನರೇಷನ್ ಅವ್ರು ಬದುಕಿರಲ್ಲ.
<laughs>
ಸೊ ನೀವು ಅಲ್ಲಿ ಹೋಗಿದ್ದು, ಆ ಶಾಹಿ ಸ್ನಾನ ಮಾಡಿದ್ದು, ಆ ಒಂದು ಆ ಕೃಪೆಗೆ ಪಾತ್ರಳಾಗಿದ್ದು, ಯಾವ ಥರದ ಫೀಲ್ ಮಾಡ್ತೀರಿ ಆ 140 ವರ್ಷಕ್ಕೊಮ್ಮೆ ನಡೆಯುವಂತ ಈ ಒಂದು ಕುಂಭಮೇಳದ?
ಏನೂ ಇಲ್ಲ, ಒಂಥರ ಏನಂತಾರೆ, ತುಂಬ I am very grateful. ನನಗೆ ಈಗ ನಾನೇನು ನಂಬ್ತೀನಿ ಅಂದರೆ, ನಾನು ಆ ದೇವ್ರಲ್ಲಿ ನಾನು ಶರಣಳಾಗ್ಬಿಟ್ಟಿದ್ದೀನಿ, ನನಗೆ ಇನ್ನೇನು ಬೇಡ. It's just beautiful feeling. ನಮ್ಮ ಮನ್ಸನ್ನು ಕ್ಲಿಯರ್ ಮಾಡುತ್ತೆ, ನಿಮಗೇನೋ ಒಂದು ನೆಮ್ಮದಿ ಕೊಡುತ್ತೆ, ಒಂದು ಮನಃಶಾಂತಿ ಕೊಡುತ್ತೆ. ಸೊ ಅದಕ್ಕಿಂತ ಇನ್ನೇನು ಬೇಕು ಮನುಷ್ಯಂಗೆ ನಿಮಗೆ?